ನೋಡಿದ್ರಲ್ಲ ಸ್ನೇಹಿತರೆ, ಇದು ಸಕಲೇಶಪುರದಿಂದ ಮಾರ್ನಹಳ್ಳಿವರೆಗೂ ಏನು ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇದೆ. ಹೆದ್ದಾರಿನಲ್ಲಿ ದೊಡ್ಡತಪ್ಲೆ ಹತ್ರ ರೈಲ್ವೆ ಕ್ರಾಸಿಂಗಿಂದ ಮುಂದೆ ಏನು ವೈಡ್ನಿಂಗ್ಗೋಸ್ಕರ ಸುಮಾರು ನೂರು ಅಡಿ ಎತ್ತರದ ಗುಡ್ಡವನ್ನು ನೈಂಟಿ ಡಿಗ್ರಿನಲ್ಲಿ ಇವರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಕಟ್ ಕತ್ತರಿಸಿದ್ದಾರೆ. ಅದು ಇವತ್ತು ಮಳೆಗಾಲ ಮಳೆನಲ್ಲಿ ನಮ್ಮ ಕಣ್ಣೆದುರುಗಡೆ ಲೈವ್ ಎಲ್ಲ ಕೊಚ್ಕೊಂಡು ರಸ್ತೆಗೆ ಬಂದಿದೆ. ಆ ಕಾರ್ಗಳು ಎರಡು ಸ್ವಲ್ಪ ಏನಾರ ಹಿಂದೆ ಇದ್ದಿದ್ರೆ ಆ ಲಾರಿ ಇರೋದ್ರಿಂದ ಮಣ್ಣು ಬಂದಂಥ ಫೋರ್ಸ್ನ ತಡೆದು ನಿಂತ್ಕೊಂತು ಲಾರಿ.
ನೋಡಿ ಲೈವ್ ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸ್ಕೊಡ್ತಾರೆ ನೋಡಿ ಇಲ್ಲಿ.
ಕಾರ್ಗಳಿದ್ರೆ ಕಾರು ಕೊಚ್ಚಿ ಕೆಳಗಡೆ ಹೋಗ್ತಾ ಇದ್ವು. ಅಂಕೋಲದಲ್ಲಿ ನಿನ್ನೆ ಏನಾಗಿದೆ ಅದೇ ರೀತಿಯಾದಂಥ ಒಂದು ದುರ್ಘಟನೆ ಇಲ್ಲೂ ಆಗ್ತಾ ಇತ್ತು.
ರಸ್ತೆನೇ ಬ್ಲಾಕ್ ಆಗಿ ಹೋಗಿದೆ ನೋಡಿ ಇಲ್ಲಿ.
ಇದು ನೋಡಿ, ಮಣ್ಣು ಮತ್ತೆ ಮತ್ತೆ ಬಂದು ಕುಸಿತಲೇ ಇದೆ. ನೀವು ನೋಡ್ತಾ ಇರ್ಬೋದು.
ಓ
ಇದು ಇದು ಬಾಳುಪೇಟೆಯಿಂದ ಹೆಗ್ಗದ್ದೆವರೆಗೂ ಸೇಮ್ ಇದೇ ರೀತಿಯಾದಂತಹ ಲ್ಯಾಂಡ್ ಸ್ಲೈಡಿಂಗ್ ಎಲ್ಲ ಕಡೆಯೂ ಆಗ್ತಾ ಇದೆ.
ಎಲ್ಲ ಮಣ್ಣು ಬಂದು ರಸ್ತೆ ಪೂರ್ತಿ ಕೂತ್ಕೊಂತೀವಿ ಮುಂದಕ್ಕೆ.
ಎರಡು ಸಾವಿರದ ಹದಿನೇಳರಿಂದ ಈವರೆಗೂ ಸುಮಾರು ಎಂಟು ವರ್ಷದಿಂದ ಇದೊಂದು ರಸ್ತೆಯನ್ನು ಒಂದು ತರ್ಟಿ ಪರ್ಸೆಂಟ್ ಕೂಡ ಮಾಡೋಕ್ಕಾಗಿಲ್ಲ ಇವರಿಗೆ.
ಇನ್ನು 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 ಇನ್ನೂ ಬರ್ತಾ ಇದೆ ಅಲ್ಲಿ ನೋಡಿ ಅಲ್ಲಿ.
ಎಲ್ಲ ಬೇಕಾಬಿಟ್ಟಿ ಮಾಡಿದ್ದಾರೆ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಗೆ ಬಿ ಎನ್ ವಾಲ್ನ ಎಂಬತ್ತು ನೂರು ಅಡಿ ಎತ್ತರದವರೆಗೂ ಗೆ ಬಿ ಎನ್ ವಾಲಲ್ಲಿ ಕಟ್ಟಿಬಿಟ್ಟು ಅಲ್ಲಿಗೆ ಮಣ್ಣು ತುಂಬಿಸಿ ಎಲ್ಲ ವಾಲ್ಗಳು ಕೂಡ ಎಲ್ಲ ಒಂದು ಕಡೆಯಿಂದ ಬಿದ್ದೋಗ್ತಾ ಇದ್ದಾವೆ.
ನೋಡಿ ಮತ್ತೆ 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 ಬಂದು ಬೀಳ್ತಾ ಇದೆ.
ನಿನ್ನೆ ಗುಲ್ಗಳಲೆ ಹತ್ರ, ರಾಟೆ ಮನೆ ಹತ್ರ ಬಿದ್ದೋಗಿದೆ, ಕೊಲ್ಲಳ್ಳಿ ಹತ್ರ ಬಿದ್ದೋಗಿದೆ, ಬಾಳುಪೇಟೆಯಲ್ಲಿ ಬಿದ್ದೋಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಎತ್ತಿನಹಳ್ಳದಿಂದ ಹಿಂದೆ ಕೆಸಕನಹಳ್ಳಿ ಹತ್ರ ಕೂಡ ಅವರು ವಿಜಯಶಂಕರ್ ಮತ್ತು ಅವರು ಟಿ ಡಿ ಬಸಪ್ಪನವರ ಜಾಗದಲ್ಲಿ ಕೂಡ ಎಲ್ಲ ಕುಸಿದು ಅವರ ಕಾಫಿ ತೋಟಕ್ಕೆ ಕಲ್ಲು ಮಣ್ಣು ಎಲ್ಲ ಕೊಚ್ಚೋಗಿದೆ.
ಈ ಕಡೆ ಈ ಕಡೆ ನೋಡಿ, ಇಲ್ಲೂ ಕೂಡ ಅಲ್ಲಿ ಜಾರ್ತಾ ಇದೆ, ಅಲ್ಲೂ ಕೂಡ ಜಾರ್ತಾ ಇದೆ ಅಲ್ಲಿ ಅಲ್ಲಿ.
ಇದು ಇಡೀ ರಸ್ತೆ ಏನಿದೆ ಬಾಳುಪೇಟೆಯಿಂದ ಹೆಗ್ಗದ್ದೆವರೆಗೂ ಇದು ನಿರಂತರ ಎರಡು ಸಾವಿರದ ಹದಿನೇಳರಿಂದ ಇವತ್ತವರೆಗೂ ಯಾವತ್ತು ಇವರು ಭೂಮಿನ ಕಟ್ ಮಾಡಿದ್ರು ನೈಂಟಿ ಡಿಗ್ರಿ, ಅವತ್ತಿಂದ ಈ ಸಮಸ್ಯೆ ನಿರಂತರವಾಗಿ ಆಗ್ತಾ ಇದೆ.
ಓ ಅಲ್ಲ, ಆ ಬಂಡೆ ಮೇಲೆ ಆ ಬಂಡೆ
ಇದೇ ಜಾಗದಲ್ಲಿ ಸ್ವಲ್ಪ ಮುಂದೆ ನೋಡಿ, ಅಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೇಲ್ಗಡೆಯಿಂದ ಗುಡ್ಡ ಕುಸಿದು ರಸ್ತೆ ಹೋಗ್ತಾ ಇರ್ತಕ್ಕಂಥ ಟ್ಯಾಂಕರ್ ಬಂದು ಆ ಮಣ್ಣೆಲ್ಲ ಟ್ಯಾಂಕರಿಗೆ ಹೊಡೆದು ಆ ಟ್ಯಾಂಕರ್ ಸುಮಾರು ಮುನ್ನೂರಿಂದ ನಾನ್ನೂರು ಅಡಿ ಆಳಕ್ಕೆ ಹೋಗಿ ಕೆಳಗಡೆ ಬಿದ್ದು ಅಲ್ಲಿ ಒಂದು ಸಣ್ಣ ಕೆರೆ ಇದೆ, ಆ ಕೆರೆ ಒಳಗಡೆ ಟ್ಯಾಂಕರೇ ಮುಳುಗೋಗ್ಬಿಟ್ಟಿತ್ತು.
ರಸ್ತೆನೇ ಬ್ಲಾಕ್ ಆಗೋಗಿದೆ ನೋಡಿ ಇಲ್ಲಿ.
ಅದರಲ್ಲಿ ಡ್ರೈವರ್ ಮತ್ತು ಕ್ಲೀನರ್ ಮೃತದೇಹ ಒಂದು ಎಂಟು ದಿನಗಳ ನಂತರ ಸಿಕ್ಕಿತ್ತು ಸತತ ಕಾರ್ಯಾಚರಣೆಯಿಂದ.
ಓ
ಇಷ್ಟೇ ಅಲ್ಲ, ಇಲ್ಲಿ ಪ್ರತಿದಿನ ಪ್ರತಿ ಮಳೆಗಾಲದಲ್ಲಿ ಗಂಟೆಗಟ್ಟಲೆ ದಿನಗಟ್ಟಲೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲವು ಸಮಯದಲ್ಲಿ ರಸ್ತೆ ಬಂದಾಗಿದೆ.
ಅದು ಈ ಕಡೆ ನುಗ್ಗುತ್ತೆ.
ರಸ್ತೆ ಬಂದಾಗಿ ಬೇರೆ ಬೇರೆ ಮಾರ್ಗದ ಮೂಲಕ ಹೋಗುವಂಥ ಈ ಅವ್ಯವಸ್ಥೆಗೆಲ್ಲ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ಏನು ಚತುಷ್ಪಥ ಕಾಮಗಾರಿ ಮಾಡ್ತಾ ಇರ್ತಕ್ಕಂತಹ ರಾಜ್ಕಮಲ್ ಕಂಪನಿ ಇದಕ್ಕೆ ನೇರ ಹೊಣೆ. ಇಷ್ಟೆಲ್ಲ ಅವಾಂತರಗಳಾಗ್ತಿದ್ರು ಕೂಡ ನಮ್ಮ ಆಡಳಿತ ವ್ಯವಸ್ಥೆ ಯಾಕೆ ಕಣ್ಮುಚ್ಕೊಂಡು ಕೂತ್ಕೊಂಡಿದೆ ಅಂತೇಳಿ ನಿಜವಾಗ್ಲೂ ಪ್ರಶ್ನೆ ಆಗಿದೆ. ಇವತ್ತು ಕೇಂದ್ರ ಸರ್ಕಾರ ಎಲ್ಲ ಕಡೆ ಒಳ್ಳೊಳ್ಳೆ ರಸ್ತೆಗಳನ್ನು ಮಾಡಿದೆ, ಸುರಂಗಗಳನ್ನು ಮಾಡಿದೆ ಅಂತ ಜಮ್ಮು ಕಾಶ್ಮೀರಲ್ಲೇ ಅಷ್ಟಂತ ಒಂದು ರಸ್ತೆಗಳನ್ನು ಮಾಡುವಾಗ ಮಾಡ್ತಿರುವಾಗ ಇದು ಸಕಲೇಶ್ಪುರದಂಥ ಒಂದು ಪ್ರದೇಶದೊಳಗಡೆ ಒಂದು ರಸ್ತೆನ ಅಗಲೀಕರಣ ಮಾಡಿ ಚತುಷ್ಪಥ ಮಾಡೋದಕ್ಕೆ ಈ ರೀತಿ ಅವೈಜ್ಞಾನಿಕ ಕಾಮಗಾರಿ ಮಾಡ್ತಾ ಇರ್ತಕ್ಕಂಥ ಈ ಕಾಂಟ್ರಾಕ್ಟರ್ ಮೇಲೆ ಯಾಕೆ ಕಾನೂನು ಕ್ರಮ ಕೈಗೊಳ್ಳಬಾರ್ದು?
ಒಂದು ಕಾರು, ಒಂದು ಲಾರಿ ಜಸ್ಟ್ ಮಿಸ್ಸು, ಅರ್ಧ ಕಾರ್ ಫುಲ್ ಜಾಮ್ ಆಗಿದೆ. ನೀವು ಒಂಚೂರು ತುರ್ತು ಕ್ರಮ ಕೈಗೊಳ್ಳಿ. Okay okay. ಏನ್ ಫೋನ್ ಮೇಲ್ರಿ ಫೋನ್ ಮಾಡ್ತಿದ್ದೀರ ನೀವು?
ತಾಳೆ ತಾಳೆ, ಕೆಳಗಿಂದ ಗಾಡಿ ಬರ್ತದೆ. ಸೈಡ್ ಯಾರು ತಗೊಳ್ಳಿ. ತಾಳೆ ತಾಳೆ, ಬಿಡಬೇಡಿ, ಕೆಳಗಿಂದ ಗಾಡಿ ಬರ್ತದೆ.
ಏನು ಎಲ್ಲ ಕೆಸರು, ಏನು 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 ಅವ್ರ ತರ ಮಾಡಕ್ ಬರ್ತದೆ. ಜಾಗಗಳು ಹತ್ತಲ್ಲ ಇಲ್ಲ, ಮೇಲಿಂದ ಏನಾದ್ರು ಸಣ್ಣ ಕಾರ್ಗಳೆಲ್ಲ ಕೆಸರು ಜಾತ ಬರ್ತದೆ. ಅವ್ರು ಹತ್ತಕ್ಕೆ ಹೋಗೋರು ಈ ಕೆಳಗಡೆ ವೆಹಿಕಲ್ ಹತ್ತಾ ಇಲ್ಲ.